ಗೌಡ್ರು ಬಂದ್ರ ನೋಡಲ್ಲಿ, ಗೌಡ್ರ ಗಾಡಿ ಬಂತು.
ಏ ಹೌದಲ್ಲೋ, ಗೌಡ್ರು ಬಂದು ಬಡಬಡ ಮಾಡು, ಕೆಲಸ ಮಾಡು. ಗೌಡಪ್ಪ ಈಗ ಬಂದು ಏನಾರ ಅಂತಾನ ಮಾಡು, ಮತ್ ಮಾಡೇ ಎಲ್ಲ ಇಷ್ಟ ಮಾಡ್ರಿ ಅಂತಾನ.
ಕೆಲಸ ಆತನಪು?
ಏ ಬಂದ್ರು ಗೌಡ್ರ, ಗೌಡ್ರ ಬಂದ್ರು ಗೌಡ್ರ.
ಏ ಹೌದಲ್ಲೋ, ಕೆತ್ತ ಕೆತ್ತ ಬಡ ಬಡ ಬಂದವ ಗೌಡಪ್ಪ ಅಂದ್ರ ಏನ್ ತಿಳ್ಕೊಂಬಿಟ್ಟಿ, ಅವ ಮೊದ್ಲ ಉರಿತಾನ.
ಏನ್ರಿಪ್ಪ, ಕೆಲಸ ಆತನಪ್ಪ ಒಟ್ಟ?
ಏ ಬರ್ರಿ ಗೌಡ್ರ, ಆತ.
ಆತ್ ಬರ್ರಿ ಗೌಡ್ರ.
ಅಲ್ಲ, ಎರಡ ಸಾಲ್ ಕೆತ್ತಿರಿ ಅಲ್ಲಿ ನೀವು.
ಏ ಆತ ಬರ್ರಿ ಆತ.
ಏನ್ ಪಟ್ ಹಚ್ಚಿದ್ರೇನು ಇಟ್ಟದ್ ಮಟ?
ಏ ಇಲ್ಲ ಗೌಡ್ರ, ಎಲ್ಲ ಮಾಡೇವ್, ಅದ್ನು ಮಾಡೇವ್ ಇದ್ನು ಮಾಡೇವ್, ಅದ್ನೇ ಹೋಗ್ದೇವ್ ಇದ್ನು ಹೋಗ್.
ಇರ್ಲಿ ಬರ್ರಿ.
ಅಲ್ಲಪ್ಪ ತಮ್ಮ, ಮಾಡೇನ್ ಮಾಡೇನ್ ಅಂತೀರಲ್ಲ, ಏನ್ ಕೆಲಸ ಮಾಡ್ರಿಪ್ಪ ನೀವು?
ಮಾಡೇವಲ್ರಿ ಗೌಡ್ರ, ಬರಬ್ಬರಿ ಮೂರ್ ಕೆಲ್ಸಾನ.
ಏನ್ ಕೆಲ?
ಬಳ್ಳಿ ಕಟ್ಟೇವ್ರಿ, ಟಮಾಟಿ ಗಿಡ ಕಟ್ಟೇವ್ರಿ, ಮ್ಯಾಗ ಕಾಲೇ ಹೊಡೆದೇವ್ರಿ, ಇನ್ನು ಮಾಡು ಮಾಡು ಅಂದ್ರೆ ಏನ್ ಮಾಡ್ಬೇಕ್ರಿ?
ಅಲ್ಲಪ್ಪ, ಎರಡ ಸಾಲ್ ಕಟ್ಟಿರಲ್ಲ.
ಮೂರ್ ಮಾಡೇವ್ ನೋಡ್ರಿ,
ದೊಣ್ಣಿಲೆ ಹಾಕಿ ಹಾಕಿ ಗುದ್ಲು ಹೊಡ್ದಾವ್ರಿ.
ಮತ್ತ ಅಗದೇವ್ರಿ.
ಏ ಅಗದಿಲ್ಲ, ಬಾಳ ನಿಂಬ್ಯಾರ ಗೌಡ್ರು, ನಿಮ್ಮನ್ನ ನಿಂಬ್ಯಾರ ಸ್ವಲ್ಪ ಕೆಲಸ. ಏ ಬರ್ರಿ ಗೌಡ್ರ, ಮೂರ್ನು ಸೇರ್ ಮಾಡ್ಯಾರ ಅವ್ರು. ಬರ್ರಿ ಬರ್ರಿ, ಮಾಡ್ತಾರ ಬರ್ರಿ, ನಮ್ಮನ್ನು ಮಾರ್ಗಿಡಾರ ಬರ್ರಿ ಕಡೆಗೆ.
ಮಾಡ್ತಾವ್ರಿ ಮಾಡ್ತಾವ್ರಿ.
ಬರಾಬರಿ ಮಾಡ್ತಾವ್ರಿ.
ನಡಿಪ, ಹೋಗ ನಡಿ, ಹೋಗ ನಡಿ, ಕೆಲಸ ಮಾಡಿ.
ಗೌಡ್ರ ಇಲ್ಲಿ ನಾಳೆ ಐತಿ ಕೂತಾನ. ಗೌಡ್ರ ಮೂರು ಮಾಡೇವಿ ಮೂರು ಮಾಡೇವಿ ಅಂತಾರ, ಏನ್ ಮೂರು ಮಾಡಿದ್ದಾರ ಅವ್ರು?
ಏನ್ ಮಾಡ್ಯಾರ ಹಕ್ಕಿ ಕತ್ತ ತಿಳ್ವಲ್ ಬಿಡಪ್ಪ ಅವ್ರದ.
ನೋಡ್ರಿ ಒಂದ್ ಸ್ವಲ್ಪ ಅವ್ರ ಕಡೆಗೆ ನಿಗಾ ಇರ್ಲಿ ಒಂದ್ ಸ್ವಲ್ಪ.
ಇರ್ಲಿ ಇರ್ಲಿ, ಮಾಡಣ ಮಾಡಣ. ಏ ಮಂಜಪ್ಪ, ಕಾಂತಪ್ಪ, ಬರ್ರಿ ಇಲ್ಲಿ ತಮ್ಮ.
ಯಾಕ್ರಿ ಗೌಡ್ರ, ಯಾಕ್ ಕರ್ದ್ರಿ?
ಹೇಳಿದ್ ಕೆಲ್ಸಲ್ಲ ನಿಮ್ಗ. ಮಂಜಪ್ಪ, ಕಾಂತಪ್ಪ, ಬರ್ಲಿ ಇಲ್ಲಿ.
ಏ ಯಾಕ ಏನಂತ ಕೇಳ್ತಲ್ಲ ಗೌಡ್ರ, ಕರ್ದ ಸುಮ್ಮನೆ ಬಂದ್ ಬಿಡ್ಬೇಕು ನೋಡ.
ಈ ಗೌಡ್ಗರ ಎಷ್ಟು ಸೊಕ್ಕಿರ್ಬೋದಂತಿ, ನಾವು ಆ ಗೌಡ್ ಕರೆದು ಕುಟ್ಲೇನ ಹೋಗ್ಬೇಕಂತ.
ಅಣ್ಣ, ಆ ಗೋಡಪ್ಪಗರ ಎಷ್ಟು ಸೊಕ್ಕೈತಿ ಅಂತಿದಿ, ಅವನ ಮೈಯನ್ ಸೊಕ್ಕ ಇಳಸಾನ ಬಾರ ಇಲ್ಲಿ ಕರ್ದಲ್ಲೇ ಅಂತಾನ, ಓಯ್ ಬರ್ಲಿಲ್ಲ ಅಂತ.
ಹ್ಮ್ ಹ್ಞೂನ
ನಾವ್ ಆಳ ಅಂದ್ರೆ ಏನೋ ತಿಳ್ಕೊಂಬಿಟ್ಟಾನವ, ಎಟ್ಟ ಹೋಗ್ಬಿಡೋರ್ ನಾವ ಹಿಂಗ.
ಆಳಂದ್ರ ಏನ ತಿಳ್ಕೊಂಡ ನಾವು? ಏ ಇರ್ಲಿ ನಡಿ, ಸಾವ್ಕಾರ ಅಂದ್ರ ಅನ್ನಾರ ಒಂದು ಮಾತು ಹೆಚ್ಚು ಬರ್ತತ್ ಕಮ್ಮಿ ಬರ್ತತ್, ನಡಿ ನೋಡೋಣ, ಹಂಗ ವಿಚಾರ ಮಾಡ.
ಬಾ ಬಾ, ಅವ್ನ್ ಸ್ವಲ್ಪ ಸೊಕ್ಕ ಇಳಿಸಾನ ಬಾ ಅವ್ನ್.
ಆತ್ ನಡಿ.
ಬಾ ಕರೀತಾನ.
ಲೇ ಮಂಜ, ಅಲ್ಲಿ ಸೈಡ್ ಬ್ಯಾಗ್ನಾಗ, ಗಾಡಿ ಸೈಡ್ ಬ್ಯಾಗ್ನಾಗ ಬಾಟ್ಲಿ ಇಟ್ಟಂಗ್ ತಗೊಂಬಾರ್ಲಿ.
ತಗೋರಿ.
ಐತು ಬಾ ಮಾಡ್ತಾನೆ.
ಅಲ್ಲೇನ್ ಗುರು ಅಂತಿದಿ? ಅಲ್ಲೇ ಗಾಡಿಯ ಬಾಟ್ಲಿ ಇಟ್ಟನ್ ತಗೊಂಬಾ.
ಸರಿ ಹೇಳಿ ಕೇಳಿಸ್ಲಿಲ್ಲ, ಮತ್ತೇನ್ ಗೌಡ್ರು ಕುಡಿ ಹಾಕ್ತಿ? ಹೋಗಿ ತಗೊಂಡ್ ಹೋಗಿ.
ಹಾ, ತರ್ತಾನ ತಗೋರಿ, ತರ್ತಾರೆ.
ಇರ್ಲಿ ಬಿಡ್ರಿ ಗೌಡ್ರ, ಏನೋ ಒಂದಿಟ್ಟು ತಿಳಿಯೋದಲ್ಲ, ಬುದ್ಧಿ ಕಮ್ಮಿ ಐತಿ ಬಿಡ್ರಿ.
ಹೋಗ್ಲೆ ತಮ್ಮ, ಹೋಗ್ಲೆ ತಮ್ಮ, ಹೋಗ್ಲೆ.
ಹೋಕೊಂಡ್ ಬಿಡು, ದೂರ ಬರ್ರಿ.
ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ಲ.
ದೂರ ಬಿಡ್ರಿ ಗೌಡ್ರ, ಹೋಗ್ ತಗೊಂಬರ್ತಾರೆ.
ಹೋರಿ, ಏ ಸಲ ಹೇಳ್ಬೇಕು ಅದ್ನ?
ತರ್ತಾವ ಸುಮ್ಮನಿರಿ. ಬಾರ್ ತರಾನ್.
ಏ ಗೌಡಪ್ಪ ಛತ್ರಿನ ತಂದಾನ.
ಇದೇ ಅತಿ ಒತ್ಕೊಳಕ್ ನಾನು.
ಬಾ ಬಾಬಾ, ಏ ಚಿಪ್ಸು ತಂದಾನ.
ಕುರಿ ಕುರಿ ಅದು.
ನೋಡಿ ಬಾಬಾ ಬಾಬಾ, ಎಣ್ಣಿ.
ಚಂಬಲ್. ನೀ ಎರಡು ಹುಡ್ಕಾರ, ನಾ ಎರಡು ಹಿಡ್ಕಂತಾನೆ. ಅವ್ನು ಕುಡಿಸಿ ಮಜಾ ಮಾಡ್ತಾನ ಅಂತಣ್ಣ. ಅಲ್ಲಿ ಎರಡು ಇಲ್ಲಿ ಎರಡು ಹೇಳನಲ್ಲ ಇವ್ ಗೌಡಪ್ಪ. ಗೌಡ್ರ, ತಗೋರಿ ಬಾಟ್ಲಿ.
ನನ್ನ ಕೈಯಾಗ ಕೊಡಕ್ ಬಂದಿ ಎಲ್ಲಿ? ಆ ಛತ್ರಿ ಮನಿ ತಂದಾನೆ, ಅದು ಅಲ್ಲೇ ಹೇಳಕ್ ಬರಲ್ಲ.
ಅಕ್ಕರ್ದನ್ರಿ ಅದ? ನಮ್ಗೆ ಗೊತ್ತಿಲ್ರಪ್ಪ. ಇತ್ತು ಮತ್ ಇದನ್ನು ತಮ್ಮ ಅಂತೀರಿ ಅಂತ ಹೇಳ್ತಾನೆ, ನಮಗೆ ಹೆಂಗ್ ಗೊತ್ತ್ರಿ? ಎಲ್ಲಿ ಇಡ್ಬೇಕು ಹೇಳ್ರಿ, ಇಡ್ತಾರಿ. ಎಲ್ಲಿ ಇಡ್ಲಿ?
ಗಾಡಿ ಬ್ಯಾಗ್ನಾಗ ಇಟ್ಟು ಬರ್ಬೇಕ.
ಇದು ಇವು ಎಣ್ಣಿ.
ಎಣ್ಣೆ ನನ್ನ ಕೈಯಾಗ ಕೊಡಕ್ ಬಂದಿರ, ಸೈಡ್ ಇಡ್ರಿ.
ಗೌಡ್ರಪ್ಪ ಅದಾರ ಇಲ್ಲಿ ಕೆಳಗಿಡ ಹೇಳ್ತಾನ ಗೌಡ್ರ, ಅವ್ನ್ ಸಣ್ಣರ ಅದಾನ ಇಡು ಇಲ್ಲಿ ಗೌಡ್ರ.
ಬರ್ರಿ, ಇಲ್ಲಿ ಇಡ್ತಾನ ಬರ್ರಿ. ಕುಲಿ ಕುರಿನ ತಂದವ್ ನೋಡ್ರಿ.
ಗೌಡ್ರು ದೊಡ್ಡವ್ರು ಕುಡಿಯೋ ಹೊತ್ನೆ ನಾವೆಲ್ಲ ಮಾತಾಡ್ಬಾರ್ದು. ಇತ್ತ ಬಾ ತಗ ಸೈಡಿಗೆ, ಗೌಡ್ರು ಕುಡಿಲಿ.
ಕುಡಿ ಬರ್ರಿ ಗೌಡ್ರ, ಇದನ್ನ ಇಟ್ಟು ಬರ್ತಾನ ತಡಿ.
ಬಾ ಹನುಮಂತಪ್ಪ.
ಅಲ್ರಿ ಗೌಡ್ರ, ಅವ ಸಣ್ಣ ಸಣ್ಣ ಅಂತ ಕಾಂತಪ್ಪ. ಸಣ್ಣನ ಅಲ್ಲವ, ನೀ ಏನೋ ಮೋಡಿ ಮಾಡಕತ್ತಾನವ ಸಣ್ಣ ಸಣ್ಣ ಅನ್ಕಂತ.
ಹನುಮಂತಪ್ಪ, ಸಣ್ಣವಲ್ಲವ, ಸಣ್ಣಕ್ಕೆ ಮಾಡವ, ನಿನ್ ಗೊತ್ತಾಗಲ್ಲ. ಹನುಮಂತಪ್ಪ, ನೀವೊಂದ್ ಬಾಟ್ಲಿ ತಗಾರು.
ಗೌಡ್ರ, ನಾಲ್ಕು ಬಾಟ್ಲಿ ತರ್ಸಿರಲ್ರಿ, ಒಬ್ರ ಇದೀರಿ.
ಇಬ್ಬಾರ ತಗೊಳಂತ ತಗಾರಪ್ಪ, ಈಗ ಒಂದೊಂದು ಉಳ್ದದ್ದ ಅವ್ರಿಗೆ ಕೊಡೋಣಂತ.
ಗೌಡ್ರ, ನೀವೊಂದ್ ಕುಡೀರಿ, ನಾವೊಂದ್ ಇಟ್ಕಂತಾನೆ, ಅವ್ರಿಗೆ ಇಬ್ರ ಎರಡು ಇಬ್ಬರಿಗೆ ಒಂದೊಂದ್ ಕೊಡ್ರಿ.
ಕಾಂತ, ಮಂಜ, ನಿಮಗೂ ಎರಡು ಬಾಟ್ಲಿ ತಂದನ್, ಬರ್ಲಿ ಕುಡಿ ಬರ್ರಿ. ಏ ಕಾಂತಪ್ಪ, ಕರ್ಕಂಬ ಮಂಜಪ್ಪನ, ಕಾಂತ ಹೊಳ್ಬಿಡಕತ್ತ ನೋಡವ.
ನಾವು ಹಾಕ್ಯಂದ ಎಣ್ಣೆನ, ಗೌಡಪ್ಪನ ಎಣ್ಣೆನ ಹಾಕ್ಯಂಡ್ ಕುಡ್ದು ಬರಬ್ಬರಿ ಮಾಡಾನಂತ. ಒಂದ್ ಸ್ವಲ್ಪ ತಾಳ್ಮೆ ಅಂತ ಕುತ್ಕೊಳನಂತ ಬಾ, ಕುಡಿಯಾನು.
ಬಾ ಬಾ ಅವನಿಗೆ.
ಎಣ್ಣೆ ಸಿಗದೆಚ್ಚ ಏನಚ್ಚ ಗೌಡ್ರ ಹತ್ರ. ಬಾ.
ಏ ಅಮೃತ ಅದು, ಬಾ ಬಾ ಹೋಗೋಣ ಅಮೃತ.
ಏ ತಮ್ಮ, ಮುಚ್ಕೊಂಡ ಕುಡಿತೀರೋ? ಹಂಗ ಕುಡೀರಲ್ಲ.
ಈ ಗೌಡ್ರಿದ್ರಿಗೆ ತೋರ್ಸ್ಯಂದ್ ಕುಡಿಯಂಗಿಲ್ರಿ, ಹಂಗಾಗಿ ಮುಚ್ಕೊಂಡ್ ಕುಡಿಯಕತ್ತಾನ್ರಿ ನಾನು. ನೀವು ಮಂಜಣ್ಣ, ನೀ ಕುಡಿ ಕುಡಿ, ಗೌಡ್ರಿದ್ರಿಗೆ ನಾ ಕುಡಿಯಂಗಲ್ಲ.
ಕುಡಿ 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 ಕುಡಿ.
ಏ ನಾನು ಒಲ್ಲಪ್ಪ, ನಾ ಹತ್ಲಾ ಕುಡಿತೀನಿ.
ಹೌದಾ? ಕುಡಿ ಕುಡಿ.
ಕಾಂತಪ್ಪ, ಬಾಟ್ಲಿನ ಖಾಲಿ ಆಗ್ಬಿಡ್ತು ಕಥ.
ಏನಪ್ಪ, ನನ್ನ ನೋಡಕತ್ತಿಯಲ್ಲ?
One more, please.
ಏ, ಗೌಡ್ರ ಬಾಟ್ಲಿನ ಕಸ್ಕಂತೀಯಲ್ಲ ಮಾರ್ರೆ.
ಬೇಕು, ಒಂದು ಸಾಲಲ್ಲ.
ಗೌಡ್ರ.
ಒಂದು ಸಾಲಲ್ಲ, ಗೌಡಪ್ಪಂದು ಅಲ್ಲಿ ನಂದು.
ತಾವ್ ಗೌಡಪ್ಪಂದ ಕಸ್ಕೊಂಡ್ಬಿಟ್ನಲ್ಲಪ್ಪ, ನಂದು ಉಳಿ ಅಲ್ಲಿಗ. ಮುಚ್ಚಿಟ್ಕಂತಾನಪ್ಪ.
ಏ ಗೌಡಪ್ಪ, ನನ್ ಮಕ ಏನ್ ನೋಡ್ತೀಯ? ಆಗ.
ಇರುವಲ್ದಂಗ ಇರುವಿ ಬಿಟ್ಟಂಗ ಆತಲ್ಪ. ಇವ್ರು ತಂದು ಸೆರೆ ತಂದು ಕೊಟ್ಟು ನಾನು.
ನನ್ನ ಹೆಂಗ್ ಗುರಾಯಿಸಿ ನೋಡ್ತಾರೆ ಗೌಡಪ್ಪ? ನಂಗೆ ಗುರಾಯಿಸಿದ್ರೆ ಮೊಹಮ್ಮದ. ಏ ಕಾಂಚನ, ಬೀಡಿ ಕೊಡ ಬೀಡಿ, ಬೀಡಿ ಕೊಡ ಬೀಡಿ.
ಬೀಡಿ? ಆ ಗೌಡಪ್ಪನ ಕಡೆಗೆ ಒಂದು ಸಿಗರೇಟ್ ಇದ್ಯಂತಿದ್ದು, ನನ್ನ ಕಡೆಗೆ ಬೀಡಿಲ್ಲ.
ಸಿಗರೇಟ್ ಎಲ್ಲ ಕೊಡ, ಸಿಗರೇಟ್.
ಅನ ಮುಕ್ಕಳಾಗ ಮೂಲ ಮಾಡ್ಕೊಂಡಂಗ ಆತ್ ತಗಾರಪ್ಪ ಇದು. ಒಂದ್ ತಗ.
ಅಂಬ.
ಒಲೆ ಕುಡ್ಸಿದ್ನಪ್ಪ ಇವರಿಗೆ.
ಕಡ್ಡಿ ಕಡ್ಡಿ ವಾಪಸ್ ನಂಗೆ ಕಡ್ಡಿ ಹಚ್ಚ ಏನು ಬಿಟ್ಟಿನಿ ಐತೆ ಕಡ್ಡಿ.
ಯಪ್ಪ, ಅವರು ನಂದು ಕಸ್ಕೊಂಡ್ ಕುಡಿದು ಗಿಡವಾರ ತಿಗಿ ಮರಿಯ. ಗೌಡಪ್ಪಂದಂತೂ ಒಂದು ಉಳಿಸ್ಲಿಲ್ಲ, ಒಂದ್ ಸ್ವಲ್ಪ ಉಳಿಸ್ಲಿಲ್ಲ. ಕಟ ಕಟ ಕುಡಿತೇನತ್ಲ.
ಎಣ್ಣೆ ಕೊಟ್ಟು.
ಉಂಡು ಅಣ್ಣ, ಉಂಡು ಹಚ್ತಾನೆ ಅಣ್ಣ.
ಬೇ ಗೌಡಪ್ಪ, ಏ ಒಣಗಿದ ಬೀಳದ ಎಂತ ಸಿಗರೇಟ್ ಇದೆ ಅಂದ್ರೆ ನಿನ್ನ ಬಟ್ ಒಣಗಿ ಹೋಯ್ತಿ.
ಅಪ್ಪ ಹೇಳಲಿ, ಅಪ್ಪ ಹೇಳಲಿ, ಕುಡಿಸಿ ಬಾಳ ತಪ್ಪು ಮಾಡಿದ್ನಿ ಅಪ್ಪ ನಾನು. ಕುಡಿಸಿ ಬಾಳ ತಪ್ಪು ಮಾಡಿದೆ.
ಅಪ್ಪ, ಗೋಪ, ಕಾಪದ.
ಎಲ್ಲ ಹಾಕಡಿ.
ಎಲ್ಲ ಮಗ ಇದನ್ಸಬ ಮಗ. ಏ,
ಶಿವ ಶಿವ, ಏನು ಮಾಡಿದ್ರು ಕೂಲಿಯರ್ ಕುಟ ಮಾಡಬಾರ್ದಪ್ಪ. ಕೂಲಿಯರ್ ಸರಿ ಇಲ್ಲ ಯಪ್ಪ. ಕೂಲಿಯರ್ ಕುಟ ಏನು ಪಾರ್ಟಿ ಮಾಡಬಾರ್ದು ನೋಡಪ್ಪ. ಅವ್ರಿಗೆ ಎಣ್ಣಿನೂ ತರಬಾರ್ದು, ಏನು ತರಬಾರ್ದು. ಅಡ್ಡ ಮಂಗಿಸ್ಬಿಟ್ರಪ್ಪ ನನ್ನ.
ಗೌಡ್ರ, ಈ ಒಳ್ಳೆ ಚಲೋ ಮಾಡಿಬಿಟ್ರಲ್ರಿ ಅವ್ರನ್ನ ಕಟ್ಕೊಂಡು. ನಾವ್ ಇಬ್ಬರು ಸಪ್ರೇಟ್ ಮಾಡ್ಕೊಂಡ್ ಹೋಗಿದ್ರ ಒಳ್ಳೆ ಆರಾಮ್ ಸೇರಿ ಮಾಡ್ಕೊಂಡ್ ಹೋಗಿದ್ವಿ. ತಲೆ ನಿಶೇನು ಇರ್ತತ್ತು. ಏನ್ ಇಲ್ದಂಗ ಅವ್ರನ್ನ ಕೂಡಿಸಿ ಅಡ್ಡಿ ನಿನ್ನ ಅಡ್ಡಿ ಕಳ್ಸಿದ್ರ ಆಯ್ತಾಗ.
ಹನುಮಂತಣ್ಣ, ಒಂದ್ ಅರ್ಧ ಕೊಡಪ್ಪ.
ಎಂಜಲ ಕುಡಿಯಂಗಿಲ್ಲಲ್ರಿ ಗೌಡ್ರ ನೀವು.
ಏನಾಗಲ್ಲ ತಮ್ಮ, ರವ ಮರಿಯ ಕುಡಿಯೋನಂತ. ಏನಾಗಲ್ಲ ತಮ್ಮ, ಇದನ್ನ ಸುಧಾರ್ಸಬೇಕು. ಎಣ್ಣೆ ಎಲ್ಲ ಕುಡಿಸಿ ಅಡ್ಡ ಮಂಗಿಸ್ಬಿಟ್ರ ಅವ್ರು.
ಸ್ವಲ್ಪ ಎಣ್ಣೆ ಅಂದ್ರ ಹಂಗ ಯಾರು ಎಂಜಲನ ನೋಡಂಗಿಲ್ಲ.